ಎಲ್ಲ ನನ್ನ ಸ್ನೇಹಿತ ಬಂಧು ಬಳಗಕ್ಕೆ ನಮಸ್ಕಾರಗಳು. ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಭಾರತದ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಕ್ಲಾಸ್ ಮಾಡ್ತಾ ಇದ್ದೀನಿ. ಭಾರತದ ಇತಿಹಾಸ ಅಂತ ಬಂದಾಗ ನಾವು ಮೂರು ಭಾಗಗಳನ್ನ ನೋಡ್ತೀವಿ. ಮೊದಲನೇದಾಗಿ ಪ್ರಾಚೀನ ಭಾರತದ ಇತಿಹಾಸ, ಎರಡನೇದಾಗಿ ಮಧ್ಯಕಾಲೀನ ಭಾರತದ ಇತಿಹಾಸ, ಮೂರನೇದಾಗಿ ಆಧುನಿಕ ಭಾರತದ ಇತಿಹಾಸ. ಈ ಮೂರು ಭಾಗಗಳಲ್ಲಿ ನಾವು ಮೊದಲನೇದಾಗಿ ಇತಿಹಾಸದ ಬಗ್ಗೆ ಅಧ್ಯಯನ ಮಾಡೋಣ. ಹಾಗಾದ್ರೆ ಪ್ರಾಚೀನ ಇತಿಹಾಸ ಅಂತ ಬಂದಾಗ ನಾವು 16-15 ಚಾಪ್ಟರ್ಗಳನ್ನ ನೋಡ್ತೀವಿ. ಅದರಲ್ಲಿ ಮೊದಲನೇದಾಗಿ ನಾವು ಪ್ರಾಚೀನ ಇತಿಹಾಸದ ಅಂದ್ರೆ ಇತಿಹಾಸದ ಹಿನ್ನೆಲೆ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇತಿಹಾಸದ ಹಿನ್ನೆಲೆ. ಇತಿಹಾಸದ ಹಿನ್ನೆಲೆ ಅಂತ ಬಂದಾಗ ನಾವು ಹಿಸ್ಟ್ರಿ ಎಂಬ ಪದದ ಅರ್ಥವನ್ನು ತಿಳ್ಕೊಳ್ಬೇಕಾಗ್ತದೆ. ಈ ಹಿಸ್ಟ್ರಿ ಎಂಬ ಪದವು ಹಿಸ್ಟ್ರಿ ಎಂಬ ಪದವು ಇಂಗ್ಲಿಷ್ ಭಾಷೆಯ ಪದವಾಗಿದ್ದು ಮೂಲತಃ ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ. ಹಿಸ್ಟೋರಿಯಾ ಎಂದರೆ ತನಿಖೆ ಮಾಡುವ ಅಥವಾ ವಿಚಾರಣೆ ಮಾಡುವ ಎಂಬ ಅರ್ಥವನ್ನು ಕೊಡುತ್ತದೆ. ಹಾಗಾದ್ರೆ ನಾವು ಈ ಇಂಗ್ಲಿಷ್ ಭಾಷೆಯಲ್ಲಿ ಹಿಸ್ಟ್ರಿ ಎಂಬ ಪದದ ಬಗ್ಗೆ ಅರ್ಥವನ್ನು ನೋಡಿದ್ವಿ. ಅದೇ ರೀತಿ ಕನ್ನಡದಲ್ಲಿ ಇತಿಹಾಸವು ಕನ್ನಡದಲ್ಲಿ ಮೂಲತಃ ಸಂಸ್ಕೃತ ಭಾಷೆಯ ಇತಿ ಪ್ಲಸ್ ಅಸ್ ಎಂಬ ಪದಗಳಿಂದ ಬಂದಿದೆ. ಇತಿ ಎಂದರೆ ಹೀಗೆ, ಅಸ್ ಎಂದರೆ ಇತ್ತು, ಹೀಗೆ ಇತ್ತು, ಹೀಗೆ ನಡೆದಿತ್ತು ಎಂದು ಹೇಳುವುದೇ ಇತಿಹಾಸ. ಈ ರೀತಿಯಾಗಿ ನಾವು ಕನ್ನಡದಲ್ಲಿ ಇತಿಹಾಸದ ಅರ್ಥವನ್ನು ನೋಡ್ತೇವೆ. ಅದೇ ರೀತಿಯಾಗಿ ಇತಿಹಾಸ, ಈ ಇತಿಹಾಸದ ಮುಖ್ಯ ಉದ್ದೇಶನೇ ಸತ್ಯ ಅನ್ವೇಷಣೆ ಮಾಡುವುದು. ಸತ್ಯ ಅನ್ವೇಷಣೆ ಮಾಡುವುದೇ ಇತಿಹಾಸದ ಮುಖ್ಯ ಉದ್ದೇಶವಾಗಿರುತ್ತದೆ. ಅದೇ ರೀತಿಯಾಗಿ ನಾವು ಇತಿಹಾಸದ ಪಿತಾಮಹ ಅಂತ ನೋಡಿದಾಗ ಹೆರೋಡೋಟಸ್ ಅವರು. ಈ ಹೆರೋಡೋಟಸ್ ಅವರು ಇತಿಹಾಸದ ಪಿತಾಮಹ ಅಂತ ನೋಡ್ತೀವಿ. ಇವರ ಕೃತಿ ಅಂತ ಬಂದಾಗ The History of Persian Wars ಅಂತ ನೋಡ್ತೀವಿ. ಅದೇ ರೀತಿಯಾಗಿ ಭಾರತದ ಇತಿಹಾಸದ ಪಿತಾಮಹ ಅಂತ ಬಂದಾಗ ಕಾಶ್ಮೀರದ ಕವಿಯಾಗಿರ್ತಕ್ಕಂಥ ಕಲ್ಹಣನನ್ನು ಭಾರತದ ಇತಿಹಾಸದ ಪಿತಾಮಹ ಅಂತ ನಾವು ಕರಿತೀವಿ. ಇಲ್ಲಿ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಇತಿಹಾಸದ ಪಿತಾಮಹ ಅಂತ ಬಂದಾಗ ಹೆರೋಡೋಟಸ್, ಭಾರತದ ಇತಿಹಾಸದ ಪಿತಾಮಹ ಅಂತ ಬಂದಾಗ ಕಾಶ್ಮೀರದ ಕವಿ ಕಲ್ಹಣ ಅಂತ ನೋಡ್ತೀವಿ. ಈ ಕಾಶ್ಮೀರದ ಕವಿ ಕಲ್ಹಣನವರ ಕೃತಿ ಅಂತ ಬಂದಾಗ ರಾಜತರಂಗಿಣಿ ಅಂತ ನೋಡ್ತೀವಿ. ಅದೇ ರೀತಿಯಾಗಿ ಕರ್ನಾಟಕದ ಇತಿಹಾಸದ ಪಿತಾಮಹ ಅಂತ ನಾವು ನೋಡಿದಾಗ ಕರ್ನಾಟಕದ ಇತಿಹಾಸದ ಪಿತಾಮಹ ಎ.ಪಿ. ರೈಸ್ ಅವರು. ಅದೇ ರೀತಿಯಾಗಿ ಈ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಹಲವಾರು ಇತಿಹಾಸಕಾರರು ತಮಗೆ ಇಷ್ಟ ಬಂದಂತೆ ವ್ಯಾಖ್ಯೆಗಳನ್ನು ನೀಡಿದ್ದಾರೆ. ಅದರಲ್ಲಿ ನಾವು ಪ್ರಮುಖವಾಗಿರುವಂತಹ ಇತಿಹಾಸಕಾರರ ವ್ಯಾಖ್ಯೆಗಳನ್ನು ನೋಡೋಣ. ಪ್ರಮುಖವಾಗಿರ್ತಕ್ಕಂಥ ಇತಿಹಾಸಕಾರರು ಅಂತ ಬಂದಾಗ ಇತಿಹಾಸದ ಪಿತಾಮಹನಾದಂತಹ ಹೆರೋಡೋಟಸ್ ಅವರು ಇತಿಹಾಸಕ್ಕೆ ಸಂಬಂಧಿಸಿದಂತೆ ಒಂದು ವ್ಯಾಖ್ಯೆಯನ್ನು ಕೊಡ್ತಾರೆ. ಆ ವ್ಯಾಖ್ಯೆ ಏನಂತ ನಾವು ನೋಡಿದಾಗ, ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಮಹತ್ವಪೂರ್ಣ ಘಟನೆಗಳೇ ಇತಿಹಾಸ ಅಂತ ಹೇಳಿ ಹೆರೋಡೋಟಸ್ ಅವರು ಹೇಳ್ತಾರೆ. ಅದೇ ರೀತಿ ಎರಡನೇದಾಗಿ ಕಾರ್ಲ್ ಮಾರ್ಕ್ಸ್ ಅವರು ಕೂಡ ಒಂದು ವ್ಯಾಖ್ಯವನ್ನು ನೀಡ್ತಾರೆ. ಆ ವ್ಯಾಖ್ಯೆ ಯಾವುದಪ್ಪ ಅಂತಂದ್ರೆ, ಉಳ್ಳವರು ಮತ್ತು ಇಲ್ಲದವರ ನಡುವಿನ ಹೋರಾಟವೇ ಇತಿಹಾಸ ಅಂತ ಹೇಳಿ ಕಾರ್ಲ್ ಮಾರ್ಕ್ಸ್ ಅವರು ವ್ಯಾಖ್ಯೆ ಕೊಡ್ತಾರೆ. ಇವ್ರ ಕೃತಿ ಅಂತ ಬಂದಾಗ ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಅಂತ ನಾವು ನೋಡ್ತೀವಿ. ಅದೇ ರೀತಿ ಮೂರನೇದು ಪ್ರೊಫೆಸರ್ ಅರ್ನಾಲ್ಡ್ ಟ್ಯಾಂಬಿ ಅಂತ ಬರ್ತಾರೆ. ಪ್ರೊಫೆಸರ್ ಅರ್ನಾಲ್ಡ್ ಟ್ಯಾಂಬಿ ಅವರು ನಾಗರಿಕತೆಗಳ ಏಳು ಬೀಳಿನ ಕಥೆ ಇತಿಹಾಸ ಅಂತ ಹೇಳ್ತಾರೆ. ಈ ಅರ್ನಾಲ್ಡ್ ಟ್ಯಾಂಬಿ ಅವರ ಕೃತಿ ಅಂತ ಬಂದಾಗ ಎ ಸ್ಟಡಿ ಆಫ್ ಹಿಸ್ಟ್ರಿ ಅಂತ ನಾವು ಓದ್ತೀವಿ. ಅದೇ ರೀತಿಯಾಗಿ ಜವಾಹರ್ಲಾಲ್ ನೆಹರು ಅವರು ಕೂಡ ಒಂದು ಇತಿಹಾಸಕ್ಕೆ ಸಂಬಂಧಿಸಿದಂತೆ ವ್ಯಾಖ್ಯೆ ಕೊಡ್ತಾರೆ. ಅವ್ರ ವ್ಯಾಖ್ಯೆ ಅಂತ ಬಂದಾಗ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿ ಬಂದ ಮನುಕುಲದ ಕಥೆಯೇ ಇತಿಹಾಸ ಅಂತ ಹೇಳಿ ಜವಾಹರ್ಲಾಲ್ ನೆಹರು ಅವರು ಹೇಳ್ತಾರೆ. ಅವರ ಕೃತಿ ಅಂತ ಬಂದಾಗ ಡಿಸ್ಕವರಿ ಆಫ್ ಇಂಡಿಯಾ ಅಂತ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಒಂದು ವ್ಯಾಖ್ಯೆ ಹೇಳ್ತಾರೆ. ಅವ್ರ ವ್ಯಾಖ್ಯೆ ಯಾವ್ದಪ್ಪ ಅಂತಂದ್ರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲು ಸಾಧ್ಯವಿಲ್ಲ. ಅಂದ್ರೆ ಯಾರು ಇತಿಹಾಸವನ್ನು ಮರಿತಾರಲ್ಲ ಅವ್ರು ಇತಿಹಾಸವನ್ನು ಸೃಷ್ಟಿಸಲು ಯಾವತ್ತೂ ಸಾಧ್ಯವಾಗುವುದಿಲ್ಲ ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ವ್ಯಾಖ್ಯವನ್ನು ಹೇಳ್ತಾರೆ. ಈ ರೀತಿಯಾಗಿ ನಾವು ಇತಿಹಾಸಕ್ಕೆ ಸಂಬಂಧಿಸಿದಂತ ಇತಿಹಾಸಕಾರರು ವ್ಯಾಖ್ಯೆಗಳನ್ನು ನೀಡಿರ್ತಾರೆ ಅಂತ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಈ ಇತಿಹಾಸದಲ್ಲಿ ಕೆಲವು ಭಾಗಗಳು ಬರ್ತವೆ, ಅಂದ್ರೆ ಮೂರು ಭಾಗಗಳು ಬರ್ತವೆ. ಆ ಭಾಗಗಳಂತ ನಾವು ನೋಡಿದಾಗ ಮೊದಲನೇದಾಗಿ ಇತಿಹಾಸ ಪೂರ್ವಕಾಲ ಅಂತ ನೋಡ್ತೀವಿ. ಇತಿಹಾಸ ಪೂರ್ವಕಾಲ ಅಂತ ಬಂದಾಗ ದಾಖಲೆಗಳು ಲಭ್ಯವಿಲ್ಲದ ಕಾಲವನ್ನು ಇತಿಹಾಸ ಪೂರ್ವಕಾಲ ಅಂತ ನಾವು ಓದ್ತೀವಿ. ಹಾಗೆ ಮತ್ತೆ ಎರಡನೇದಾಗಿ ಇತಿಹಾಸ ಸಮೀಪದ ಕಾಲ ಅಂತ ನಾವು ನೋಡ್ತೀವಿ. ಇತಿಹಾಸ ಸಮೀಪದ ಕಾಲ ಅಂತ ನೋಡಿದಾಗ ದಾಖಲೆಗಳು ಲಭ್ಯವಿದ್ದು ಇತಿಹಾಸವನ್ನು ಓದಲು ಸಾಧ್ಯವಿಲ್ಲದ ಕಾಲವನ್ನು ಇತಿಹಾಸದ ಸಮೀಪ ಕಾಲ ಅಂತ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಮೂರನೇದಾಗಿ ಇತಿಹಾಸ ಕಾಲ ಅಂತ ಓದ್ತೀವಿ. ದಾಖಲೆಗಳು ಕೂಡ ಲಭ್ಯವಿದ್ದು ಓದಲು ಕೂಡ ಸಾಧ್ಯವಿರುವ ಕಾಲವನ್ನು ಇತಿಹಾಸ ಕಾಲ ಅಂತ ನೋಡ್ತೀವಿ. ಇಲ್ಲಿ ನೀವು ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಇತಿಹಾಸ ಪೂರ್ವಕಾಲ ಅಂತ, ಇತಿಹಾಸ ಸಮೀಪದ ಕಾಲ ಅಂತ ನಾವು ನೋಡಿದಾಗ ದಾಖಲೆಗಳು ಲಭ್ಯ ಇರ್ತವೆ, ಆದ್ರೆ ಓದಲು ಸಾಧ್ಯವಾಗುವುದಿಲ್ಲ. ಇತಿಹಾಸ ಕಾಲ ಅಂತ ಬಂದಾಗ ದಾಖಲೆಗಳು ಕೂಡ ಲಭ್ಯ ಇರ್ತವೆ, ಓದಲು ಕೂಡ ಸಾಧ್ಯವಾಗ್ತದೆ. ಅದನ್ನು ನಾವು ಇತಿಹಾಸ ಕಾಲ ಅಂತ ಕರಿತೀವಿ. ಈ ರೀತಿಯಾಗಿ ನಾವು ಇತಿಹಾಸದ ಭಾಗಗಳನ್ನು ನೋಡ್ತೀವಿ. ಅದೇ ರೀತಿಯಾಗಿ ಇತಿಹಾಸದಲ್ಲಿ ಮೂಲಾಧಾರಗಳು ಬರ್ತವೆ. ಮೂಲಾಧಾರಗಳು ಅಂತ ನೋಡಿದಾಗ ಎರಡು ಮೂಲಾಧಾರಗಳನ್ನು ನಾವು ನೋಡ್ತೀವಿ. ಮೂಲಾಧಾರಗಳಂತ ಬಂದಾಗ ಒಂದನೇದು ದೇಶೀಯ ಸಾಹಿತ್ಯ ಆಧಾರಗಳು, ಎರಡನೇದಾಗಿ ಪ್ರಾಕ್ತನ ಆಧಾರಗಳು.
ಎರಡನೇದಾಗಿ ಪ್ರಾಕ್ತನ ಆಧಾರಗಳು, ಹಾಗೆ ಸಾಹಿತ್ಯ ಆಧಾರಗಳು. ಸಾಹಿತ್ಯ ಆಧಾರಗಳು ಅಂತ ನೋಡಿದಾಗ ನಾವು ದೇಶೀಯ ಸಾಹಿತ್ಯ, ವಿದೇಶಿಯ ಸಾಹಿತ್ಯ ಬಗ್ಗೆ ಅಧ್ಯಯನ ಮಾಡ್ತೀವಿ. ಎರಡನೇದಾಗಿ ಪ್ರಾಕ್ತನ ಆಧಾರಗಳು. ಪ್ರಾಕ್ತನ ಆಧಾರಗಳು ಅಂತ ಬಂದಾಗ ನಾಣ್ಯಗಳು, ಶಾಸನಗಳು, ಸ್ಮಾರಕಗಳು ಮತ್ತು ಭೂ ಉತ್ಖನನಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತೀವಿ. ಯಾವುದ್ರ ಬಗ್ಗೆ ಅಂದ್ರೆ ಪ್ರಾಕ್ತನ ಆಧಾರಗಳಲ್ಲಿ ನಾವು ಈ ರೀತಿಯಾಗಿ ಅಧ್ಯಯನ ಮಾಡ್ತೀವಿ. ಅದೇ ರೀತಿಯಾಗಿ ಪುರಾಣಗಳ ಪ್ರಕಾರ ಜಂಬೂದ್ವೀಪದಲ್ಲಿದ್ದು ಪ್ರಸ್ತುತ ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿದೆ ಅಂತ ಹೇಳಿ ನಾವು ಪುರಾಣಗಳ ಪ್ರಕಾರ ಓದ್ತೇವಿ. ಅದೇ ರೀತಿಯಾಗಿ ಭಾರತ ದೇಶಕ್ಕೆ ಇರುವಂತ ಇತರೆ ಹೆಸರುಗಳಂತ ನೋಡಿದಾಗ ಜಂಬೂದ್ವೀಪ, ಭರತಖಂಡ, ಭರತವರ್ಷ, ಹಿಂದೂಸ್ತಾನ ಮತ್ತು ಇಂಡಿಯಾ ಅಂತ ಹೇಳಿ ನಾವು 5 ಹೆಸರುಗಳಿಂದ ಕರಿತೀವಿ ಭಾರತ ದೇಶವನ್ನು. ಈ ಭಾರತ ದೇಶಕ್ಕೆ ಭಾರತ ಎಂಬ ಹೆಸರು ಬರಲು ಕಾರಣ ಅಂತ ಯಾವ ಕಾರಣ ಅಂತ ನಾವು ನೋಡಿದಾಗ ಮೊದಲನೇದಾಗಿ ಜೈನ ಸಾಹಿತ್ಯಗಳ ಪ್ರಕಾರ. ಜೈನ ಸಾಹಿತ್ಯಗಳ ಪ್ರಕಾರ ನಾವು ನೋಡಿದಾಗ ಜೈನ ಧರ್ಮದ ಮೊದಲನೇ ತೀರ್ಥಂಕನಾದ ಋಷಭನಾಥ ಮತ್ತು ಯಶಸ್ವಿನಿಯ ಮಗನಾದ ಭರತನ ಆಳ್ವಿಕೆಯಿಂದಾಗಿ ಭಾರತ ಎಂಬ ಹೆಸರು ಬಂದಿತ್ತು ಅಂತ ಹೇಳಿ ನಾವು ಜೈನ ಸಾಹಿತ್ಯದ ಪ್ರಕಾರ ಓದ್ತೀವಿ. ಅದೇ ರೀತಿ ಎರಡನೆಯದಾಗಿ ನಾವು ಪುರಾಣಗಳ ಪ್ರಕಾರ ನೋಡಿದಾಗ ದುಷ್ಯಂತ ಮಹಾರಾಜ ಮತ್ತು ಶಾಕುಂತಲೆಯ ಪುತ್ರನಾದ ಭರತನ ಆಳ್ವಿಕೆಯಿಂದಾಗಿ ಭಾರತ ಎಂಬ ಹೆಸರು ಬಂದಿತ್ತು ಅಂತ ಹೇಳಿ ನಾವು ಪುರಾಣಗಳ ಪ್ರಕಾರ ಓದ್ತೀವಿ. ಅದೇ ರೀತಿಯಾಗಿ ಮೂರನೇದಾಗಿ ವಿಷ್ಣು ಪುರಾಣದ ಪ್ರಕಾರ. ಈ ವಿಷ್ಣು ಪುರಾಣದ ಪ್ರಕಾರ ಓದಿದಾಗ ಉತ್ತರದಿಂದ ಹಿಮಾಲಯಕ್ಕೆ, ದಕ್ಷಿಣದಿಂದ ಸಾಗರಕ್ಕೆ ಇರುವ ಭೂಪ್ರದೇಶವನ್ನೇ ಭಾರತ ಎಂದು ಕರಿತೀವಿ ಅಂತ ಹೇಳಿ ವಿಷ್ಣು ಪುರಾಣದ ಪ್ರಕಾರ ಓದಿದರೆ, ಇತಿಹಾಸಕಾರರ ಪ್ರಕಾರ ನಾವು ನೋಡೋದಾದ್ರೆ ಈ ಇತಿಹಾಸಕಾರರ ಪ್ರಕಾರ ವೇದಗಳ ಕಾಲದಲ್ಲಿ ಭರತ ಎಂಬ ಕುಲದವರು ಅಥವಾ ಜನಾಂಗದವರು ಆಳ್ವಿಕೆ ಮಾಡುತ್ತಿದ್ದರು. ಆದ್ದರಿಂದ ಈ ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಬಂದಿತ್ತು ಅಂತ ಹೇಳಿ ಇತಿಹಾಸಕಾರರು ಹೇಳ್ತಾರೆ. ಈ ರೀತಿಯಾಗಿ ನಾವು ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಯಾವ ರೀತಿ ಬಂತು ಅಂತ ಹೇಳಿ ಕಾರಣಗಳನ್ನು ನೋಡ್ತೀವಿ. ಅದೇ ರೀತಿಯಾಗಿ ನಮ್ಮ ಈ ದೇಶಕ್ಕೆ ಹಿಂದೂಸ್ತಾನ್ ಎಂದು ಕರೆದವರು ಪರ್ಷಿಯನ್ನರು, ಅದೇ ರೀತಿ ಭಾರತ ಎಂದು ಕರೆದವರು ಗ್ರೀಕರು. ಅದೇ ರೀತಿ ಭಾರತ ಎಂದು ಹೆಸರು ಬರಲು ಕಾರಣವಾದ ನದಿನೇ ಯಾವುದಪ್ಪ ಅಂತಂದ್ರೆ ಸಿಂಧೂ ನದಿ. ಈ ಸಿಂಧೂ ನದಿನೇ ನಮ್ಮ ಭಾರತ ದೇಶಕ್ಕೆ ಭಾರತ ಎಂಬ ಹೆಸರು ಬರಲು ಕಾರಣವಾದ ನದಿ ಅಂತ ಹೇಳಿ ನೋಡ್ತೀವಿ. ಅದೇ ರೀತಿ ಭಾರತದಲ್ಲಿ ಭೌಗೋಳಿಕ ಭಾಗಗಳಂತ ನಾವು ನೋಡ್ತೀವಿ. ಭೌಗೋಳಿಕ ಭಾಗಗಳಂತ ಬಂದಾಗ 4 ಭಾಗಗಳನ್ನು ನಾವು ನೋಡ್ತೀವಿ. ಮೊದಲನೇದಾಗಿ ಉತ್ತರದ ಹಿಮಾಲಯ ಪರ್ವತ, ಉತ್ತರದ ಹಿಮಾಲಯ ಪರ್ವತ ನೋಡ್ತೀವಿ. ಎರಡನೇದಾಗಿ ಉತ್ತರದ ಫಲವತ್ತಾದ ನದಿ ಪ್ರದೇಶ ಅಂತ ನೋಡ್ತೀವಿ. ಮೂರನೇದಾಗಿ ದಕ್ಕನ್ ಪ್ರಸ್ಥಭೂಮಿ ಅಂತ ನೋಡ್ತೀವಿ. ನಾಲ್ಕನೇದಾಗಿ ಪೂರ್ವ ಮತ್ತು ಪಶ್ಚಿಮ ಕರಾವಳಿ ಪ್ರದೇಶ ಅಂತ ನೋಡ್ತೀವಿ. ಈ ರೀತಿಯಾಗಿ ನಾವು ಭಾರತದ ಭೌಗೋಳಿಕ ಭಾಗಗಳಾಗಿ ನಾಲ್ಕು ಭಾಗಗಳನ್ನು ನೋಡ್ತೀವಿ. ಅದೇ ರೀತಿಯಾಗಿ ಭಾರತದಲ್ಲಿರ್ತಕ್ಕಂಥ ಜನಾಂಗಗಳನ್ನು ನಾವು ನೋಡೋದಾದ್ರೆ, ಈಶಾನ್ಯ ಭಾರತ, ಈ ಈಶಾನ್ಯ ಭಾರತದಲ್ಲಿ ಮಂಗೋಲಾಯ್ಡ್ ಜನಾಂಗದವರು ಇರ್ತಾರೆ. ಅದೇ ರೀತಿ ಪಶ್ಚಿಮ ಭಾರತ, ಈ ಪಶ್ಚಿಮ ಭಾರತದಲ್ಲಿ ಮಂಗೋಲಾಯ್ಡ್ ಜನಾಂಗದವರು ಇರ್ತಾರೆ. ಅದೇ ರೀತಿ ಉತ್ತರ ಭಾರತ, ಈ ಉತ್ತರ ಭಾರತದಲ್ಲಿ ನಾಡಿಕ್ ಅಂದ್ರೆ ನಾಡಿಕ್ ಜನಾಂಗದವರು, ಅಂದ್ರೆ ಆರ್ಯ ಜನಾಂಗದವರು ಅಂತೇಳಿ ಕರೀತಾರೆ, ಅವರು ಇರ್ತಾರೆ. ಅದೇ ರೀತಿ ದಕ್ಷಿಣ ಭಾರತ, ಈ ದಕ್ಷಿಣ ಭಾರತದಲ್ಲಿ ದ್ರಾವಿಡ, ದ್ರಾವಿಡ ಅಂದ್ರೆ ಮೆಡಿಟೇರಿಯನ್ ಜನಾಂಗದವರು ಇರ್ತಾರೆ. ಅದೇ ರೀತಿ ಅಂಡಮಾನ್ ಮತ್ತು ನಿಕೋಬಾರದಲ್ಲಿ ನಿಗ್ರಿಟೋ ಜನಾಂಗದವರು ಕಂಡು ಬರ್ತಾರೆ. ಈ ರೀತಿಯಾಗಿ ನಾವು ಭಾರತದ ಭೌಗೋಳಿಕ ಭಾಗಗಳು ಮತ್ತು ಅದೇ ರೀತಿ ಭಾರತದಲ್ಲಿರ್ತಕ್ಕಂಥ ಜನಾಂಗಗಳ ಬಗ್ಗೆ ನೋಡ್ಬೇಕಾಗ್ತದೆ. ಅದೇ ರೀತಿಯಾಗಿ ಹೀಗೆ ಭಾರತ ದೇಶದಲ್ಲಿ ಅನೇಕ ಜಾತಿ, ಧರ್ಮ, ಮತಗಳು ಮತ್ತು ಉಡುಗೆಯಲ್ಲಿ, ತೊಡುಗೆಯಲ್ಲಿ ಮತ್ತು ಭಾಷೆಯಲ್ಲಿ ಯಾವುದೇ ರೀತಿ ಇದು ಇದ್ರೂ ಕೂಡ ನಾವೆಲ್ಲರೂ ಒಂದೇ ಎಂದು ನಮ್ಮ ಭಾರತ ದೇಶದಲ್ಲಿ ಮನೋಭಾವನೆಯಿಂದ ಬಾಳ್ತಾರೆ. ಅಂದ್ರೆ ಭಾರತದಲ್ಲಿ ಏಕತೆ ಅನ್ನೋದು ಇದೆ. ಅದೇ ರೀತಿಯಾಗಿ ನಮ್ಮ ಭೂಮಿ ಯಾವಾಗ ಉಗಮ ಆಯ್ತಪ್ಪ ಅಂತಂದ್ರೆ 460 ಕೋಟಿ ವರ್ಷಗಳ ಹಿಂದೆ ಭೂಮಿ ಉಗಮವಾಗ್ತದೆ. ಈ ಭೂಮಿಯ ಮೇಲೆ ಜೀವಿಗಳು ವಾಸಿಸುವಂತಹ ವಾತಾವರಣ ಸೃಷ್ಟಿಯಾದದ್ದು 70 ಕೋಟಿ ವರ್ಷಗಳ ಹಿಂದೆ. ಅದೇ ರೀತಿಯಾಗಿ ಭೂಮಿಯ ಮೇಲೆ ಏಕಕೋಶೀಯ ಜೀವಿಯಾಗಿರ್ತಕ್ಕಂಥ ಅಮೀಬಾ ಕಾಣಿಸಿಕೊಳ್ತದೆ. ಆ ಅಮೀಬಾ ಕಾಣಿಸಿಕೊಂಡಿದ್ದು 50 ಕೋಟಿ ವರ್ಷಗಳ ಹಿಂದೆ. ಅದೇ ರೀತಿಯಾಗಿ ಮಾನವನ ವಿಕಸನಕ್ಕೆ ಕಾರಣವಾಗಿರ್ತಕ್ಕಂಥ ಪ್ರಾಣಿಗಳು ಕಾಣಿಸಿಕೊಂಡಿದ್ದು ಯಾವಾಗಪ್ಪ ಅಂತಂದ್ರೆ 30 ಲಕ್ಷ ವರ್ಷಗಳ ಹಿಂದೆ ಭೂಮಿ ಮೇಲೆ ಕಾಣಿಸ್ಕೊಳ್ತವೆ. ಯಾವ ಯಾವಪ್ಪ ಅಂತಂದ್ರೆ ಗಿಬ್ನನ್, ಚಿಂಪಾಂಜಿ, ಗೋರಿಲಾ, ಈ ರೀತಿಯಾಗಿ ನಾವು ನೋಡ್ತೀವಿ. ಇವು 30 ಲಕ್ಷ ವರ್ಷಗಳ ಹಿಂದೆ ಕಾಣಿಸ್ಕೊಳ್ತವೆ ಭೂಮಿ ಮೇಲೆ. ಆಧುನಿಕ ಹೋಮೋಸೆಪಿಯನ್ಸ್ ಮಾನವ ಭೂಮಿಯ ಮೇಲೆ 40,000 ವರ್ಷಗಳ ಹಿಂದೆ ಹೋಮೋಸೆಪಿಯನ್ಸ್ ಮಾನವ ಭೂಮಿಯ ಮೇಲೆ ಕಾಣಿಸ್ಕೊಳ್ತಾನೆ. ಅದೇ ರೀತಿಯಾಗಿ ನಾವು ಈ ರೀತಿಯಾಗಿ ಭಾರತದ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಪ್ರಾಚೀನ ಇತಿಹಾಸದಲ್ಲಿ ಇತಿಹಾಸದ ಹಿನ್ನೆಲೆ ಬಗ್ಗೆ ನೋಡ್ತೇವೆ. ಹಾಗೆ ಈ ಲೋಹಯುಗ ಮತ್ತು ನವಶಿಲಾಯುಗ, ಮಧ್ಯಶಿಲಾಯುಗ, ಹಳೆ ಶಿಲಾಯುಗ, ಇವೆಲ್ಲ ಇದ್ರ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.